ನಮ್ಮ ಸತ್ಯ ಹೇಳಬೇಕು ಅಂದರೆ ಪ್ರತಿದಿನನೂ ಹೋರಾಟನೇ. ಒಬ್ಬ ಕಲಾವಿದನ ಬದುಕು ಹೇಗಾಗಿದೆ ಇವತ್ತಿನ ದಿನಕ್ಕೆ ಅಂದರೆ, ಆವಾಗಲೇ ಹೇಳಿದ್ರು ಒಂಬತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹತ್ತು ಸಿನಿಮಾ ರಿಲೀಸ್ ಆಗ್ತಿದೆ ಫೆಬ್ರವರಿಲಿ ಅಂತ. ಸೊ ಪ್ರತಿದಿನನೂ ಹೋರಾಟದಲ್ಲೇ ಇದ್ದೀವಿ. ಸಿನಿಮಾನ ಈಗ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಸಿನಿಮಾನ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ದಿಯಾಯಿಂದ ಹಿಡಿದು ಇವತ್ತವರೆಗೂ ಜರ್ನಿಯ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಖುಷಿ ಇದೆ. ಆ, ಆ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಬರುತ್ತೋ ಗೊತ್ತಿಲ್ಲ ನನಗೆ, ಬಟ್ ಖುಷಿ ಇದೆ ಆ, ಹಂತ ಹಂತವಾಗಿ. ಯಾಕಂದರೆ ನನ್ನ ತಲೆಯಲ್ಲಿ ಒಂದಿದ್ದಿದ್ದು ಮಾಡಿದ ಜಾನರ್ ಸಿನಿಮಾಗಳೇ ಮತ್ತೆ ಮಾಡಬಾರ್ದು ಆ್ಯಂಡ್ ಮಾಡಿದ ಪಾತ್ರವನ್ನೇ ರಿಪೀಟ್ ಮಾಡಬಾರ್ದು ಅನ್ನೋದು ನನ್ನ ತಲೆಯಲ್ಲಿರುವಂಥ ಒಂದು ಗಟ್ಟಿಯಾಗಿ ನಾನು ನಂಬಿರುವಂಥದ್ದು ಮತ್ತು ಅದನ್ನು ಆ ದಾರಿಯಲ್ಲೇ ನಾನು ಮುಂದೆ ಸಾಗ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಕೆ ಟಿ ಎಮ್ ನೋಡಿದಾಗ ನಿಮಗೆ ಆ, ನನ್ನಲ್ಲಿರುವ ಅದೇ ನಾನು ಆಗಲೇ ಹೇಳಿದಾಗೆ ಆ, ಒಬ್ಬ ಕಲಾವಿದನ ಸಂಪೂರ್ಣ ಪರಿಚಯ ಆಗುತ್ತೆ. ದಿಯಾ, ದಸರಾ ಒಂದೊಂದು ಭಾಗವಾಗಿ ಒಂದೊಂದು ಪಾತ್ರವಾಗಿ ಮಾಡಿದ್ದೆ. ಬಟ್ ಕೆ ಟಿ ಎಮ್ ಅನ್ನೋದು ಎಲ್ಲ ಏಜ್ ಇದಿರೋದ್ರಿಂದ ಸೊ ಸಂಪೂರ್ಣವಾಗಿ ನಾನು ನಿಮ್ಗೆ ಪರಿಚಯ ಆಗ್ತೀನಿ. ಆ, ಈ ಸಿನಿಮಾ ಚೆನ್ನಾಗಾದರೆ ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ನೀವು ಹೇಳಿದ ಹಾಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಬರ್ಬೋದೇನೋ. ಬಟ್ ಸದ್ಯಕ್ಕೆ ಆ, ಹೋರಾಡ್ತಾ ಹೋರಾಡ್ತಾನೆ ಇದ್ದೀನಿ ನಾನು, ಪ್ರತಿದಿನ ಹೋರಾಡ್ತಾ ಇದ್ದೀನಿ. ಸಿನಿಮಾಗೆ ಆ, ಬಹುಮುಖ್ಯವಾದ ಒಂದು ಇದು ಆ, ಹಾಡು, ಆ, ನಮ್ಮ ಸೋಲ್ ಆಫ್ the film ಅಂತ ಹೇಳ್ಬೋದು ಮ್ಯೂಸಿಕ್. ಅದನ್ನು ಚೇತನ್ ರಾವ್ ಅವರು ಆ, ಮಾಡಿದ್ದಾರೆ. ಹಾಡಿನ ಬಗ್ಗೆ ತುಂಬ ತುಂಬ ಗಮನ ಕೊಟ್ಟು ಮಾಡಿದ್ದಾರೆ ಸರ್. ಅಂದರೆ ನಾವು ಸಿನಿಮಾ ಮುಗಿದ ಮೇಲೆ ಹಾಡನ್ನ ಕಂಪೋಸ್ ಮಾಡೋದಾಗಲಿ ಅಥವಾ ರಫ್ ಟ್ರ್ಯಾಕ್ ಇಟ್ಕೊಂಡು ಹಾಡನ್ನ ಶೂಟ್ ಮಾಡಿದಾಗಲಿ ಇಲ್ಲ. ಫಸ್ಟ್ ನಾವು ಹಾಡುಗಳನ್ನ ಮಾಡಿ ನಂತರ ಶೂಟಿಂಗಿಗೆ ಹೋಗಿ ಮತ್ತೆ ವಾಪಸ್ ಬಂದಮೇಲೆ ಸಾಕಷ್ಟು ಬದಲಾವಣೆಗಳಾಗಿದೆ. ಯಾಕಂದರೆ ಹೊಸ ತಂಡ, ಹೊಸ ಕಲಾವಿದರಿದ್ದಾಗ ಹಾಡು ಇನ್ವಿಟೇಷನ್. ಹಾಡುಗಳಲ್ಲಿ ನಾವು ಜನರಿಗೆ ಭರವಸೆಯನ್ನು ಕೊಟ್ಟಾಗ, ಹಾಡು, ಟ್ರೈಲರ್, ಟೀಸರ್ ಈ ಥರ ಹಂತ ಹಂತವಾಗಿ ಆ ಭರವಸೆನ ಕೊಟ್ಟರೆ ಮಾತ್ರ ಜನ ಥಿಯೇಟ್ರಿಗೆ ಬರೋದಕ್ಕೆ ಸಾಧ್ಯ ಆಗೋದು. ಎಲ್ಲೋ ಒಂದು ಕಡೆ ಹಾಡು ಇವತ್ತು ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ತಿರೋದು ಮೊದಲನೇ ಯುದ್ಧವನ್ನು ಗೆದ್ದಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಸೊ ಇನ್ನು ಮುಂದೆ ಇನ್ನೊಂದು ದೊಡ್ಡ ಯುದ್ಧ ಇದೆ ಫೆಬ್ರವರಿ ಹದಿನಾರನೇ ತಾರೀಕು. ಬಟ್ ಸಣ್ಣ ಯುದ್ಧನ ಗೆದ್ದಿದ್ದೀವಿ ಅಂತ ಅನ್ಸುತ್ತೆ. ಹಾಡು ತುಂಬ ಮೇಜರ್ ಪಾರ್ಟ್ ಪ್ಲೇ ಮಾಡುತ್ತೆ ಸರ್. ಯಾಕಂದರೆ ಹಾಡು ವರ್ಕೌಟ್ ಆಗಲಿಲ್ಲ ಅಂದರೆ ಇವತ್ತು ಸಿನಿಮಾ ಕಷ್ಟ ಆಗುತ್ತೆ ಜನರನ್ನ ಕರೆಸೋದಕ್ಕೆ ಥಿಯೇಟ್ರಿಗೆ. ಸೊ ಹಾಡು ವರ್ಕ್ ಆದರೆ ಮಾತ್ರ ಜನ ಥಿಯೇಟ್ರಿಗೆ ಬರೋದು ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ಇಲ್ಲ ಸರ್, ರಿಗ್ರೆಟ್ಸ್ ಅಂತ ಏನಿಲ್ಲ. ಆ್ಯಂಡ್ ತುಂಬ ಪ್ರಾಜೆಕ್ಟ್ ಮಿಸ್ ಮಾಡಿಕೊಂಡೆ ಅಂತಲೂ ಏನು ಹೇಳೋದಕ್ಕಾಗಲ್ಲ. ಯಾಕಂದರೆ ತುಂಬ ಪ್ರಾಜೆಕ್ಟ್ ಬಂದಿದ್ದು ಅಲ್ಪ ಸಂಖ್ಯೆಯಲ್ಲೇ ಇತ್ತು. ಸೊ ಹಾಗಾಗಿ ತುಂಬ ಅದನ್ನು ಮಿಸ್ ಮಾಡಿದೆ, ಆ ಆಫರ್ ಮಿಸ್ ಮಾಡಿದೆ, ಈ ಆಫರ್ ಮಿಸ್ ಮಾಡಿದೆ ಅಂತ ಹೇಳೋದಕ್ಕಾಗಲ್ಲ. ಒಂದನ್ನು ನಂಬ್ತೀನಿ ಯಾವಾಗ್ಲೂ, ನಮಗೆ ಬೇಕಾಗಿರೋದನ್ನ ಮಾಡಬೇಕು ಅಂತಂದರೆ ಇವಾಗ ಕೈಯಲ್ಲಿರೋದನ್ನ ಶ್ರದ್ಧೆಯಿಂದ ತುಂಬ ಪ್ರಾಮಾಣಿಕವಾಗಿ ಮಾಡಬೇಕಂತೆ. ಸೊ ಹಾಗಾಗಿ ಕೈಯಲ್ಲಿದ್ದಿತ್ತು, ಸೊ ತುಂಬ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಅದು ಬಂದಿದ್ರೆ ಹಾಗಾಗ್ತಿತ್ತು, ಇದು ಮಾಡಿದರೆ ಹೀಗಾಗ್ತಿತ್ತು ಅನ್ನೋದು ಬೇರೆ. ಸೊ ಇದ್ದಿದ್ದನ್ನು ಹೇಗೆ ಮಾಡಿದ್ದೀನಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದ್ದಿದ್ದನ್ನು ತುಂಬ ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಸರ್. ಸೊ ಯಾವುದೇ ಥರ ರಿಗ್ರೆಟ್ಸ್ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.